Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವಂತಹ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ಮಾತ್ರನೇ ಅಲ್ಲದೆ 7 ಶನಿವಾರಗಳು ಕೂಡ ಒಂದು ವ್ರತದ ರೀತಿಯಲ್ಲಿ ಆಚರಣೆ ಮಾಡ್ಬೋದು. ಶ್ರಾವಣ ಮಾಸದಲ್ಲಿ ಆರಂಭ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾದರೆ ಈ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಒಂದು ಪೀಠವನ್ನು ಇಟ್ಕೊಂಡು ಪೀಠದ ಮೇಲೆ ಶಂಖ, ಚಕ್ರ ಹಾಗೆ ನಾಮದ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಅನಂತರ ಆ ರಂಗೋಲಿಗೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಅನಂತರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ತಗೊಂಡು ನೀಟಾಗಿ ಒರೆಸಿ ಫೋಟೋಗೆ ಅರ್ಶಿನ ಕುಂಕುಮವನ್ನು ಇಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವಂತಹ ಶನಿವಾರಗಳು ತುಂಬಾ ಶ್ರೇಷ್ಠವಾದಂತಹ ದಿನಗಳು, ಹಾಗೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ದಿನಗಳು ಅಂತ ಹೇಳ್ಬೋದು. ಹಾಗಾಗಿ 7 ವಾರಗಳು ಮಾಡುವಂತಹ ಈ ಒಂದು ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರುವಂಥ ಫೋಟೋನ ಪೀಠದ ಮೇಲೆ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ಜೊತೆಗೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ತುಳಸಿ ಹಾರವನ್ನು ಕೂಡ ಅರ್ಪಿಸ್ತಾ ಇದ್ದೀನಿ. ಹಾಗೆ ದೀಪಗಳಿಗೆ ಎಲ್ಲದಕ್ಕೂ ಕೂಡ ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಅನಂತರ ಅಗರಬತ್ತಿಯನ್ನು ಹಚ್ಕೊಂಡು ದೀಪದ ಅಕ್ಕಪಕ್ಕ ಇರುವಂತಹ ದೀಪಗಳನ್ನ ಹಚ್ಕೋತಾ ಇದ್ದೀನಿ. ಇನ್ನು ಈ ಪೂಜೆಯ ವಿಶೇಷತೆ ಏನು ಅಂದರೆ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನ ಹಚ್ಚುವಂಥದ್ದು. 7 ವಾರಗಳು 7 ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನು ಹಚ್ಚಬೇಕಾಗತ್ತೆ. ನಾನಿಲ್ಲಿ 6 ಚಿಕ್ಕ ಚಿಕ್ಕ ದೀಪಗಳು ಹಾಗೆ ಒಂದು ದೊಡ್ಡ ದೀಪವನ್ನು ತಗೊಂಡಿದ್ದೀನಿ. ನೀವು 7 ದೀಪಗಳನ್ನ ಹಚ್ಚೋದಕ್ಕೆ ಆಗಲಿಲ್ಲ ಅಂತಂದರೆ ನಾನಿಲ್ಲಿ ಒಂದು ದೊಡ್ಡ ದೀಪವನ್ನು ಮಾಡಿದ್ದೀನಲ್ಲ, ಅದೇ ರೀತಿ ಅಕ್ಕಿ ಹಿಟ್ಟಿನಿಂದ ದೊಡ್ಡದಾಗಿರುವಂತಹ ದೀಪವನ್ನು ಮಾಡಿಕೊಂಡು ಆ ದೀಪಕ್ಕೇ 7 ಬತ್ತಿಗಳನ್ನ ಹಾಕಿ, ಅಂದರೆ ಜೋಡಿ ಬತ್ತಿಗಳನ್ನ 7 ಬತ್ತಿಗಳನ್ನ ಹಾಕಿ ದೀಪವನ್ನು ಹಚ್ಬೋದು. 7 ದೀಪ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋರು ಆ ರೀತಿ ಮಾಡ್ಬೋದು. ಇಲ್ಲ ನಾವು ಮಾಡ್ತೀವಿ 7 ದೀಪಗಳನ್ನ ಪುಟ್ ಪುಟ್ಟದಾಗಿ ಅಂದರೆ ಮಾಡ್ಬೋದು. ನಾನಿಲ್ಲಿ 6 ಚಿಕ್ಕ ಚಿಕ್ಕದು ಒಂದು ದೊಡ್ಡದು ಮಾಡಿದ್ದೀನಿ ನಿಮಗೆ ತೋರಿಸೋದಕ್ಕೆ ಅಂತ. ಆ ದೀಪಗಳನ್ನೆಲ್ಲ ವೆಂಕಟರಮಣ ಸ್ವಾಮಿ ಫೋಟೋ ಮುಂದೆ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಆನಂತರ ನೈವೇದ್ಯಕ್ಕೆ ಏನು ಬೇಕೋ ಅದನ್ನ ಇಟ್ಕೊಂಡಿದ್ದೀನಿ. ನಮ್ಮನೇಲಿ ಶಂಖಚಕ್ರ ನಾಮದ ಒಂದು ದೀಪ ಇದೆ. ಆ ದೀಪವನ್ನು ಅರ್ಶಿನ ಕುಂಕುಮದಿಂದ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಆ ದೀಪದ ಒಳಗಡೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ದೊಡ್ಡದಾಗಿ ಮಾಡ್ಕೊಂಡಿರುವಂಥ ಅಕ್ಕಿ ಹಿಟ್ಟಿನ ದೀಪ. ಈ ದೀಪಕ್ಕೆ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ. ಹಾಗೆ 7 ಬತ್ತಿಗಳನ್ನು ಹಾಕಿದ್ದೀನಿ, ಎಣ್ಣೆಯನ್ನು ಹಾಕಿದ್ದೀನಿ. 7 ದೀಪಗಳು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಇದೇ ರೀತಿ ದೊಡ್ಡದಾಗಿ ಒಂದು ದೀಪವನ್ನು ಮಾಡಿಕೊಂಡು ಅದಕ್ಕೇ 7 ಬತ್ತಿಗಳನ್ನು ಹಾಕಿ ದೀಪ ಹಚ್ಬೋದು. ನಾನಿಲ್ಲಿ ನಿಮ್ಗೆ ತೋರಿಸೋದಕ್ಕೋಸ್ಕರ ಅಂತ ಎರಡನ್ನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಆ ದೀಪಕ್ಕೆ ತುಳಸಿಯನ್ನು ಅರ್ಪಿಸಿ ಹಾಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಪೂಜೆಗೆ ಇವಾಗೆಲ್ಲನೂ ತಯಾರಾಗಿದೆ. ಒಂದೊಂದೇ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡೋಣ.
ಇವಾಗ ವೆಂಕಟರಮಣ ಸ್ವಾಮಿ ಫೋಟೋಗೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಗಂಧವನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಪೂಜೆಗೆ ದೇವರನ್ನು ಆವಾಹನೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ವೆಂಕಟರಮಣ ಸ್ವಾಮಿ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಕೂಡ ನೀವು ಮಾಡಬೇಕಾಗತ್ತೆ. ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ, ಹಾಗಾಗಿ ನಾನು ಫೋಟೋಗೆ ಮಾತ್ರನೇ ಪೂಜೆ ಮಾಡ್ತಾಯಿದ್ದೀನಿ. ಫೋಟೋಗೆ ಹಾಗೆ ದೀಪವನ್ನು ನಾವೇನು ಹಚ್ಚಿದ್ದೀವಿ ಅದೆಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಿ ಅನಂತರ ಅರ್ಚನೆಯನ್ನು ಮಾಡಬೇಕು. ಈ ಪೂಜೆ ಮಾಡೋದಕ್ಕಿಂತ ಮೊದಲು ಗಣಪತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ಪೂಜೆಯನ್ನು ಆರಂಭ ಮಾಡಬೇಕು. ಧೂಪವನ್ನು ತೋರಿಸಿದ ನಂತರ ತುಳಸಿ ದಳಗಳಿಂದ ಹಾಗೆ ಬಿಡಿ ಹೂಗಳಿಂದ ಸ್ವಾಮಿಗೆ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಸ್ವಾಮಿಗೆ ವಿಷ್ಣು ಅಷ್ಟೋತ್ತರ ಹಾಗೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಇನ್ನೂ ಶ್ರೇಷ್ಠ ಅಂತಂದರೆ ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ತಿರುಪತಿ ಸ್ವಾಮಿ ಭಕ್ತರು ಅಂದರೆ ತಿರುಪತಿ ಸ್ವಾಮಿ ಮನೆ ದೇವರು ಯಾರ್ಯಾರ್ದಾಗಿರುತ್ತೋ ಅವರೆಲ್ಲರೂ ಕೂಡ ಸ್ವಾಮಿಯ ನಾಮಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಈ ರೀತಿಯಾಗಿ ವೆಂಕಟೇಶ್ವರ ಸ್ವಾಮಿಯ ನಾಮಗಳು ಅಂತ ಇರುತ್ತಲ್ಲ, ಅದನ್ನು ಯೂಟ್ಯೂಬಲ್ಲಿ ಪ್ಲೇ ಮಾಡಿಕೊಂಡು ಅರ್ಚನೆಯನ್ನು ಮಾಡ್ಬೋದು. ಇನ್ನು ನಿಮಗೆ ಬುಕ್ಕುಗಳಲ್ಲಿಯೂ ಕೂಡ ಸಿಗುತ್ತೆ ಅದು ವೆಂಕಟೇಶ್ವರ ಸ್ವಾಮಿ ನಾಮಗಳು ಅಂತ. ಅದನ್ನು ನೀವು ತೊಗೊಂಡು ಬಂದು ಓದ್ಕೊಂಡು ನೀವು ಅರ್ಚನೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅರ್ಚನೆ ಎಲ್ಲ ಮುಗಿದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ಅನಂತರ ನೈವೇದ್ಯಕ್ಕೆ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕು. ನಾನಿವತ್ತು ಬಾಳೆಹಣ್ಣು ಹಾಗೆ ಕಾಯನ್ನು ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ. ನೀವು ಪ್ರತಿ ವಾರ ಒಂದೊಂದು ಸಿಹಿ ನೈವೇದ್ಯವನ್ನು ಮಾಡಿ ದೇವರಿಗೆ ನೈವೇದ್ಯ ಅರ್ಪಿಸ್ಬೋದು. ಅಥವಾ ಬರೀ ಹಣ್ಣುಗಳನ್ನು ಹಾಲನ್ನು ಇಟ್ಟು ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು. ಇನ್ನು ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ವೆಂಕಟೇಶ್ವರ ಸ್ವಾಮಿಗೆ ಅಥವಾ ವಿಷ್ಣುವಿಗೆ ಪಚ್ಚಕರ್ಪೂರದಲ್ಲಿ ಆರತಿ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸಿಗದೇ ಇದ್ದವರು ನಾರ್ಮಲ್ ಕರ್ಪೂರದಲ್ಲೇ ನೀವು ಪೂಜೆಯನ್ನು ಮಾಡ್ಬೋದು. ಕರ್ಪೂರದ ಆರತಿ ಆದಮೇಲೆ ದೇವರಿಗೆ ಆರತಿಯನ್ನು ತೋರಿಸಿ ಹಾಗೆ ನೀವು ಕೂಡ ಆರತಿಯನ್ನು ತಗೊಳ್ಳಿ. ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಸಲ ಪ್ರದಕ್ಷಿಣೆ ಮಾಡಿ ದೇವರಿಗೆ ಆ ಹೂವು ಮತ್ತು ಅಕ್ಷತೆಯನ್ನು ಹಾಕಿ ನೀವು ಮನಸ್ಸಿನಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಳ್ಳಿ.
ಈ ರೀತಿಯಾಗಿ ಸರಳವಾಗಿ ನೀವು ಶ್ರಾವಣ ಶನಿವಾರಗಳಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು 7 ಶನಿವಾರಗಳು ಪೂಜೆ ಮಾಡೋರು ಕೂಡ ಇದೇ ರೀತಿ 7 ಶನಿವಾರಗಳು 7 ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನು ಮಾಡಿ ಈ ರೀತಿ ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಈ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನು ಯಾವುದಾದ್ರೂ ಹಸುವಿಗೆ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ಹಸುಗಳನ್ನ ಹುಡ್ಕೊಂಡು ಹೋಗೋದು ಕಷ್ಟ ಬೆಂಗಳೂರಂಥ ಸಿಟಿಗಳಲ್ಲಿ. ಅಂಥವರು ನೀರಿನಲ್ಲಿ ಸ್ವಲ್ಪ ಕರಗಿಸ್ಬಿಟ್ಟು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬೋದು. ಯಾರೂ ತುಳಿದೇ ಇರೋವಂಥ ಕಡೆ ಹಾಕಬೇಕು, ಡಸ್ಟ್ಬಿನ್ನಲ್ಲೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಯಾವುದಾದ್ರೂ ಅಶ್ವತ್ಥ ಮರದ ಕೆಳಗೆ ಅಥವಾ ತೆಂಗಿನ ಮರದ ಕೆಳಗಡೆ ಈ ರೀತಿ ಹಾಕಿದ್ರೆ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವಂಥ ವೆಂಕಟರಮಣ ಸ್ವಾಮಿ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೀನಿ. 7 ಶನಿವಾರಗಳು ಮಾಡುವಂಥ ಒಂದು ವ್ರತ ಅಂತಲೂ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.